ವಚನಗಳನ್ನು, ಗುರುಕರ್ಣ ತ್ರಿವಿಧಿಯನ್ನು ಕುತ್ಕೊಂಡು ಅವರು ಪಾರಾಯಣ ಮಾಡ್ತಿದ್ರು ಒಬ್ಬರೇ. ಪ ಆ ನಂತರ ಎಂಟು ಗಂಟೆ ಬಾಗಿಲ ತೆಗೆದ್ರು, ಶರಣರೆಲ್ಲ ದರ್ಶನಕ್ಕೆ ಬರ್ತಿದ್ರು. ಹಿಂಗೆ ಅವರೊಂದು ದಿನಚರಿ ಭಾಳ ಅದ್ಭುತವಾದಂಥ ದಿನಚರಿ ಅದು. ಆ ದಿನಚರಿ ಎಲ್ಲರಿಗೆ ಬರೋಕ್ಕೆ ಸಾಧ್ಯ ಇಲ್ಲ ಅದು. ಮನುಷ್ಯನಿಗೆ ಆಲಸ್ಯತನ ಇರ್ತೈತಿ, ಮನುಷ್ಯನಿಗೆ ಮಾಯೆ ಇರ್ತೈತಿ. ಮಾಯೆ ಅಂದ್ರೆ ಹೊಣ್ಣು ಹೆಣ್ಣು ಮಣ್ಣು ಅಷ್ಟೇ ಮಾಯೆ ಅಲ್ಲ, ಆಲಸ್ಯತನ, ದಾರಿದ್ರ್ಯತನ ಇವು ಕೂಡ ದೊಡ್ಡ ಮಾಯೆ ಇವು. ಈ ಮಾಯೆ ಆವರಿಸಿದಾಗ ನಮ್ಮ ದಿನಚರಿ ಹಾಳಾಗಿ ಹೋಗ್ಬಿಡ್ತೈತಿ. ಅದಕ್ಕಾಗಿ ಮಾಯೆಯನ್ನು ಗೆದ್ದ ಮಹಾಂತ ಯಾರು ಅಂತಂದರೆ ಮಹಾಂತಪಗಳು. ಇಂಥ ವಯಸ್ಸಿನಲ್ಲಿ ಅವರ ಶರೀರ ಸ್ವಲ್ಪ ತೂಕ ಹೆಚ್ಚಿಗೆ ಇದ್ರೂ ಸಹಿತ ಅವರಲ್ಲಿ ಆಲಸ್ಯತನ ಇದ್ದಿದ್ದಿಲ್ಲ. ಇಂಥದನ್ನು ಇಟ್ಕೊಂಡು ಸಹಿತ ಅವರು ಶರೀರ, ಲಿಂಗ ಶರೀರ, ಅವರು ಯಾವಾಗಲೂ ಕೂಡ ಕ್ರಿಯಾಶೀಲವಾಗಿ ಈ ಆಲಸ್ಯತನಂತ ಮಾಯೆಯನ್ನ ಮಹಾಂತಪಗಳು ಮೆಟ್ಟಿ ನಿಂತಿದ್ರು ಅವರು. ಅದಕ್ಕೇನೆ ಮಾಯೆಯನ್ನು ಗೆದ್ದಂಥ ಮಹಾಂತ ಅಂತ ಕರೀತಿದ್ರು. ಅದಕ್ಕಾಗಿ ಎಲ್ಲಿನೂ ಅವರ ಜೀವನದಲ್ಲಿ ಆಲಸ್ಯತನಕ್ಕೆ ಅವಕಾಶನೇ ಇರ್ತಿದ್ದಿಲ್ಲ, ಅಷ್ಟು ಕ್ರಿಯಾಶೀಲವಾಗಿ ಅಪ್ಪಗಳು ಇರ್ತಿದ್ರು. ನಂತರದಲ್ಲಿ ಅವರ ಮಕ್ಕಳಿಗೆ, ಮಕ್ಕಳ ಮೇಲೆ ಅಗಾಧವಾದಂಥ ಪ್ರೀತಿ. ಅವರೇನು ಲಿಂಗ ಪೂಜೆಯನ್ನು ಮಾಡ್ತಿದ್ರಲ್ಲ, ಇದನ್ನು ಹೇಳಬೇಕಾಗೈತೆ ನಾನು. ಅವ್ರು ಲಿಂಗ ಪೂಜೆಯನ್ನು ಮಾಡ್ತಿದ್ರಲ್ಲ, ಅವ್ರು ಏನು ಪ್ರಾರ್ಥನೆಯನ್ನು ಮಾಡ್ತಿದ್ರು ಅಂತಂದರೆ, ಅವರಿಗೆ ಅನಾರೋಗ್ಯ ಇರ್ತಿತ್ತು, ಅವರಿಗೆ ತ್ರಾಸ ಇರ್ತಿತ್ತು. ಆದ್ರೆ ಒಂದು ದಿವಸನೂ ಲಿಂಗಯ್ಯನಲ್ಲಿ ನನಗೆ ಆರಾಮ್ ಮಾಡಪ್ಪ, ನನ್ನ ಆರೋಗ್ಯ ಕೊಡು ಅಂತ ಕೇಳ್ಕೊಳ್ಳಿಲ್ಲ ಅವರು. ಅವ್ರು ಕೇಳ್ಕೊಂಡದ್ದೇನಂತಂದ್ರೆ, ಇಲ್ಲಿ ಮುರುಘಾ ಮಠದಲ್ಲಿ ಕಲಿತಕ್ಕಂಥ ಏನು ಮಕ್ಕಳು ಅದಾರಲ್ಲ, ಎಲ್ಲರ ಮಕ್ಕಳ ಜೀವನನೂ ಬೆಳಕಾಗಬೇಕು. ಪ್ರತಿಯೊಂದು ಮಕ್ಕಳು ಇಲ್ಲೇನು ಮುರುಘಾ ಮಠದಲ್ಲಿ ಮಕ್ಕಳು ಓದಿ ಹೋಗ್ತಾರಲ್ಲ, ಈ ಮಕ್ಕಳ ಜೀವನ ಬೆಳಕಾಗಬೇಕು, ಈ ಮಕ್ಕಳು ಕೆಡಬಾರ್ದು. ಯಾವತ್ತೂ ಸಮಾಜದಲ್ಲಿ ಅವ್ರ ಮಕ್ಕಳು ಬೆಳಕಾಗೇ ಇರಬೇಕು, ಅವರ ಜೀವನ ಉದ್ಧಾರ ಆಗಬೇಕು ಅನ್ನೋದನ್ನು ಮಾತ್ರ ಲಿಂಗಯ್ಯನಲ್ಲಿ ಕೇಳ್ಕೊಂತಿದ್ರು ಅವರು. ಮೃತ್ಯುಂಜಯಗಳು ಅದನ್ನೇ ಕೇಳ್ತಿದ್ರು. ಮುರುಘಾ ಮಠದಲ್ಲಿ ಕಲಿತಂಥ ಮಕ್ಕಳು ಅವ್ರು ಯಾವಾಗಲೂ ಸಮಾಜದಲ್ಲಿ ಬೆಳಕಾಗಬೇಕು, ಅವ್ರಿಗೆ ಬಡತನ ಇರಬಾರ್ದು, ಅವ್ರಿಗೆ ರೋಗ ಬರಬಾರ್ದು, ಅವ್ರು ಯಾವಾಗಲೂ ಸಮಾಜದಲ್ಲಿ ಶ್ರೇಷ್ಠ ವ್ಯಕ್ತಿಗಳ ಬದುಕಬೇಕು ಅಂತ ಮೃತ್ಯುಂಜಯಗಳು ಲಿಂಗಯ್ಯನಲ್ಲಿ ಕೇಳ್ಕೊಂತಿದ್ರು. ಅದನ್ನೇ ಮಹಾಂತಪಗಳು ಲಿಂಗದಲ್ಲಿ ಕೇಳ್ಕೊಂತಿದ್ರು. ಈ ಒಂದು ಪ್ರಾರ್ಥನೆ, ಮಹಾ ತಪಸ್ವಿಗಳ ಪ್ರಾರ್ಥನೆ ಏನೈತಲ್ಲ, ಅದು ಎಂದೂ ಹುಸಿ ಹೋಗಂಗಿಲ್ಲ. ಅದಕ್ಕಾಗಿಯೇ ಮುರುಘಾ ಮಠದಲ್ಲಿ ಕಲಿತಂಥ ಮಕ್ಕಳು ಯಾರೇ ಕಲೀಲಿ, ಅವರು ಕಲಿತ್ರೆ ಅವರೆಲ್ಲ ಮಕ್ಕಳು ಬೆಳಕಾಗಿದ್ರು. ಇವತ್ತು ಸಮಾಜದಲ್ಲಿ ದೊಡ್ಡ ಬೆಳಕಾಗಿದ್ರು, ದೊಡ್ಡ ಶಕ್ತಿಯಾಗಿದ್ದಾರೆ. ಒಂದೇನಾದರೂ ಮನುಷ್ಯ ವಿಭೂತಿ ಹಚ್ಕೊಂಡು ಬರ್ತಾನ, ಒಂದು ಸಂಸ್ಕಾರ ಐತೆ ಆ ಮನುಷ್ಯನಿಗೆ ಅಂದ್ರೆ ಎಲ್ಲರೂ ಕೇಳಬೇಕು, ನೀ ಮುರುಘಾ ಮಠದಾಗದೇನೆ ಅಂತ ಕೇಳಬೇಕು. ಹಿಂಗ ಅನ್ನುವಷ್ಟು ಸಂಸ್ಕಾರವನ್ನ ಕೇವಲ ಅಪ್ಪಗಳು ಪ್ರಸಾದವನ್ನು ಅಷ್ಟ ಕೊಡಲಿಲ್ಲ, ಪ್ರಸಾದ ಜೊತೆಗೆ ಸಂಸ್ಕಾರವನ್ನು ಕೊಟ್ಟರು. ಶಿವಾನುಭವ ತರಬೇತಿ ಶಿಬಿರಗಳನ್ನು ಮಾಡಿದ್ರು. ಕಂಪಲ್ಸರಿ ಪ್ರತಿಯೊಬ್ಬ ವಿದ್ಯಾರ್ಥಿಯು ಮೂರು ಶಿವಾನುಭವ ಪರೀಕ್ಷೆಗಳನ್ನು ಪಾಸ್ ಆಗಬೇಕು. ಶಿವಾನುಭವದ ಪುಸ್ತಕಗಳನ್ನು ಪ್ರಿಂಟ್ ಮಾಡಿಸ್ತಿದ್ರು. ಶಿವಾನುಭವದ ಕ್ಲಾಸ್ಗಳನ್ನು ತಿಂಗಳಗಟ್ಟಲೆ ಕ್ಲಾಸ್ಗಳನ್ನು ನಡೆಸ್ತಿದ್ರು. ಇದನ್ನೆಲ್ಲ ಒಂದು ವರ್ಷದಲ್ಲಿ ಒಂದು ವಾರ ಶಿವಾನುಭವ ತರಬೇತಿ ಶಿಬಿರವನ್ನು ಮಾಡ್ತಿದ್ರು ಸೂಟಿಯಲ್ಲಿ. ಅವೆಲ್ಲವೂ ಕೂಡ ವಿದ್ಯಾರ್ಥಿಗಳ ಸಲುವಾಗಿಯೇ ಇರ್ತಿತ್ತು. ಯಾಕೆ ಇರ್ತಿತ್ತು ಅಂತಂದ್ರೆ, ಕೇವಲ ಮಕ್ಕಳು ಪ್ರಸಾದವನ್ನು ಉಂಡ್ರೆ ಈ ಕಾಯ ಬಲಿತೈತಿ, ಈ ಕಾಯ ಬಲಿತಂದ್ರೆ ಮಾಯ ಬಲಿತೈತಿ. ಅದಕ್ಕಾಗಿ ಕ ಪ್ರಸಾದ ಜೊತೆಗೆ ಕಾಯ ಬಲತಂಗ ಮಾಯ ಬಲಿಬಾರ್ದು. ಇದು ಮಾಯೆಯನ್ನು ಮರ್ದನ ಮಾಡುವಂಥದ್ದು ಯಾವ್ದಂತಂದ್ರೆ ಇದು ಶಿವಾನುಭವ ಜ್ಞಾನ, ಆಧ್ಯಾತ್ಮ ಜ್ಞಾನ. ಅದಕ್ಕಾಗಿ ಅವ್ರು ಏನೈತಲ್ಲ, ಸಣ್ಣ ಮಕ್ಕಳ ಯುವ ವಯಸ್ಸಿನಲ್ಲೇ ಅವರಿಗೂ ಆಧ್ಯಾತ್ಮಿಕ ಜ್ಞಾನವನ್ನ, ಇಷ್ಟಲಿಂಗದ ಯೋಗವನ್ನ, ವಚನಗಳ ಓದೋ ಮಹತ್ವವನ್ನ, ಗುರುಲಿಂಗ ಜಂಗಮದ ಒಂದು ಮಹತ್ವವನ್ನು ಅವರು ತಿಳಿಸಿಕೊಡ್ತಿದ್ರು ಮಹಾಂತಪ್ಪರು. ಹಿಂಗಾಗಿ ಇಲ್ಲಿ ಇಲ್ಲಿ ಪ್ರಸಾದದಲ್ಲಿದ್ದಂಥ ವಿದ್ಯಾರ್ಥಿಗಳೇನದಾರಲ್ಲ, ಬಹಳ ಸಂಸ್ಕಾರವಂತ ವಿದ್ಯಾರ್ಥಿಗಳು. ಅವ್ರು ಯಾವುದೇ ಪ್ರದೇಶಕ್ಕೆ ಹೋಗಲಿ, ಇಡೀ ವಿದೇಶಕ್ಕೆ ಹೋಗಲಿ, ಬೆಕ್ಕ ಜಗತ್ತಿನ ಯಾವುದೇ ಮೂಲೆಗಳಲ್ಲಿ ಹೋಗಲಿ, ಆ ಸಂಸ್ಕಾರ ಬಹಳ ಗಟ್ಟಿಯಾಗಿರ್ತಿತ್ತು. ಆ ಮಕ್ಕಳೆಂದು ಕುಡುಕರು ಹಾಕಿದ್ದಿಲ್ಲ, ಕುಡುಕರ ಜೊತೆಗೆ ಇದ್ರು ಕುಡುಕ್ ಕುಡುಕರು ಹಾಕಿದ್ದಿಲ್ಲ, ಲಿಂಗ ತೆಗಿತಿದ್ದಿಲ್ಲ. ಹಿಂಗ ಆ ಸಂಸ್ಕಾರದ ಬಲದಿಂದ ಆ ಮನೆಯಲ್ಲೇ ಸಂಸ್ಕಾರ ಬೆಳೆದಿತ್ತು. ಮುಂದೆ ಅವ್ರ ಮಕ್ಕಳೆಲ್ಲ ಬಹಳ ಚಲೋ ಆದ. ಹಿಂಗ ಮಹಾಂತಪ್ಪಗಳು ಇದೊಂದು ಕರ್ತಾರ್ನ ಕಮ್ಮಟ ಮುರುಘಾ ಮಠ ಅಂತಂದ್ರೆ, ಮಹಾಂತಪ್ಪಗಳು ಕಾಡಗಲ್ಲಿದ್ದಂಥ ಮಕ್ಕಳನ್ನ ಕರ್ಕೊಂಡು ಬಂದು ಅವರನ್ನು ಮೂರ್ತಿಯನ್ನಾಗಿ ಸಮಾಜಕ್ಕೆ ಬಿಡ್ತಿದ್ರು. ದನ ಕಾಯಕ್ಕೆ ಹೋದಾರ ಮೃತ್ಯುಂಜಯಪ್ಪಗಳು ಎಲ್ಲೆಲ್ಲಿ ಪ್ರವಾಸಕ್ಕೆ ಹೋಗಿದ್ರು, ದನ ಕಾಯಿ ಹುಡುಗರನ್ನ, ಎಮ್ಮೆ ಕಾಯಿ ಹುಡುಗರನ್ನ ನೋಡಿ, ನೀ ಸಾಲಿ ಬಿಟ್ಟಿರ್ತಿದ್ದ ಹುಡುಗರು, ನೀ ಸಾಲಿ ಕಲಿತೀನಿ ತಮ್ಮ ಅಂತ ಕೇಳ್ಬೇಕು. ಕಲಿತೇನ್ರಿ, ನಮ್ಮ ಮನ್ಯಾಗ ರೊಕ್ಕ ಇಲ್ರಿ, ನಮ್ಮವ್ವ ಸಾಲಿ ಬಿಡಿಸ್ಯಾಡ್ರಿ, ಬಾ ನನ್ನ ಜೊತೆಗೆ ಅಂತಿದ್ರು. ಇಲ್ಲಿ ಕರ್ಕೊಂಬಂದವ್ರನ್ನ ವರ್ಷಗಟ್ಲೆ ಹತ್ತತ್ತು ವರ್ಷ ಇಟ್ಕೊಂಡು ಅವ್ರನ್ನ ಸಾಲಿ ಕಲಿಸಿ ಇಂಥ ಮಹಾತ್ಮರು ಯಾರಾದರೂ ದೊಡ್ಡ ಗಣ್ಯ ವ್ಯಕ್ತಿಗಳು ಬಂದ್ರೆ, ನಮ್ಮ ಮಠದ ಹುಡುಗ್ರಿ ಬಡವದ ನೀವು ನಟ ನೌಕರಿ ತಗೊಳ್ರಿ ಅಂತ ಹೇಳ್ತಾರೆ. ಹೆಂಗ ತಂದೆ ತಾಯಿ ನಮ್ಮ ಮಗ ಅದನ್ರಿ, ನಮ್ಮ ಮಗನ ನೌಕರಿ ತಗೋರಿ ಅಂತ ಯಾರಂದಿಲ್ಲ ಹೋಗ್ತಾರಲ್ಲ, ಹಂಗ ಮೃತ್ಯುಂಜಯಪ್ಪಗಳು ನಮ್ಮ ಮಠದ ಹುಡುಗ್ರಿ ಒಳ್ಳೆ ವಿದ್ಯಾರ್ಥಿರಿಪ್ಪ, ಇವಂಗಟ್ ನೌಕರಿ ತಗೋರಿ ಅಂತ ಇಷ್ಟು ವಿನಯದಿಂದ ಹೇಳ್ತಿದ್ರು. ಹಿಂಗ ಲಕ್ಷಾಂತರ ಮಕ್ಕಳನ್ನ ಮಹಾಂತಗಳು ಮೃತ್ಯುಂಜಯಪ್ಪಗಳು ನೌಕರಿ ಹಚ್ಚಿದ್ದಾರೆ, ಪಿ ಎಸ್ ಐ ಮಾಡಿದ್ದಾರೆ, ಎಸ್ ಪಿ ಮಾಡಿದ್ದಾರೆ, ಎಷ್ಟು ಜನರ ದೊಡ್ಡ ದೊಡ್ಡ ಅಧಿಕಾರಿಗಳನ್ನೇ ಮಾಡಿದ್ದಾರೆ ಮಹಾಂತಪ್ಪಗಳು. ಇದು ಮಹಾಂತಪ್ಪಗಳು ಇಡೀ ತಮ್ಮ ಜೀವನವನ್ನು ಸಮಾಜಕ್ಕಾಗಿಯೇ ಸವಿಸಿದ್ರು. ಇದು ಒಂದು ದೊಡ್ಡ ಒಂದು ಬೆಳಕಿದು, ದೊಡ್ಡ ಬೆಳಕಿದು ಮಹಾಂತಪ್ಪಗಳು. ಒಂದು ಮಾತು ಹೇಳಿಕ್ ಪ್ರಯತ್ನ ಮಾಡ್ತೀನಿ ನಾನು. ಏನಂತಂದ್ರೆ, ಇವತ್ತು ನಮ್ಮ ಸಮಾಜ ಬೆಳೆದತಿ ಅಂತಂದ್ರೆ, ಇವತ್ತು ನಮ್ಮ ಸಮಾಜ ಬೆಳೆದತಿ ಅಂದ್ರೆ ಇದಕ್ಕೆ ನಮ್ಮ ಮಠಗಳ ಕೊಡುಗೆ ಬಹಳ ದೊಡ್ಡದೈತಿ. ಅಲ್ಲೇ ಬೀದರ್ ಜಿಲ್ಲಾದಲ್ಲಿ ಭಾಲ್ಕಿಯ ಡಾಕ್ಟರ್ ಚನ್ನಬಸವ ಪಟ್ಟಾಧ್ಯಕ್ಷರು ಭಾಲ್ಕಿ ಹಿರೇಮಠ, ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಈ ಕಡೆ ಭಾಗದಲ್ಲಿ ಬಂದ್ರೆ ನಮ್ಮ ಬೆಳಗಾವಿಯ ನಾಗನೂರು ಅಪ್ಪಗಳು ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳು ಮಹಾ ತಪಸ್ವಿಗಳು ಅವರೊಂದು ಬೋರ್ಡಿಂಗ್ ಅನ್ನು ಸ್ಥಾಪನೆ ಮಾಡಿದ್ರು. ಅಲ್ಲೇ ಭಾಲ್ಕಿ ಮಠದ ಅಪ್ಪಗಳು ಬೋರ್ಡಿಂಗ್ ಸ್ಥಾಪನೆ ಮಾಡಿದ್ರು. ಆ ನಂತರದಲ್ಲಿ ಧಾರವಾಡ ಮುರುಘಾಂಬ ಮೃತ್ಯುಂಜಯಗಳು ಬೋರ್ಡಿಂಗ್ ಸ್ಥಾಪನೆ ಮಾಡಿದ್ರು. ಆ ನಂತರದಲ್ಲಿ ಇಲ್ಲಿ ಈ ಕಡೆ ದಕ್ಷಿಣ ಕರ್ನಾಟಕದಲ್ಲಿ ಸಿದ್ಧಗಂಗಾ ಮಠ, ಸುತ್ತೂರು ಮಠ, ಮುರುಘಾ ಮಠ, ಚಿತ್ರದುರ್ಗ ಮುರುಘಾ ಮಠ, ಸಿರಿಗೇರಿ ಮಠ, ಹಿಂಗ ಈ ಮಠಗಳು ಸಮಗ್ರವಾಗಿ ಇಡೀ ಕರ್ನಾಟಕದ ಮಠಗಳು ಒಂದು ಬೋರ್ಡಿಂಗ್ ಸ್ಥಾಪನೆ ಮಾಡಿ ಶಿಕ್ಷಣವನ್ನು ಯಾವಾಗ ಕೊಡಕ್ಕೆ ಚಾಲು ಮಾಡಿದ್ರು. ಈ ನೂರು ವರ್ಷಗಳಲ್ಲಿ ಲಿಂಗಾಯತ ವ್ಯಕ್ತಿಗಳು ಬಹಳ ಚಲೋ ಬೆಳೆದ್ರು. ಅಕಸ್ಮಾತ್ ಈ ಮಠಗಳು ಇರಲಿಲ್ಲ ಅಂತಂದ್ರೆ ನಾವೆಲ್ಲ ಬಿಹಾರ್ ಉತ್ತರ ಪ್ರದೇಶದಲ್ಲಿ ಹೆಂಗಿರ್ತಿದ್ವಲ್ಲ ಹಂಗೆ ಇರ್ತಿದ್ವಿ ನಾವೆಲ್ಲ. ನಮ್ಮ ಕೈಯಾಗ ಒಂದು ಕೊಳ್ಳ ಲಿಂಗ ಇರ್ತಿದ್ರೆ ಹಣೆ ಮ್ಯಾಗ ವಿಭೂತಿ ಶಿಕ್ಷಣ ಇರ್ತಿದ್ದಿಲ್ಲ, ಉದ್ಯೋಗ ಇರ್ತಿದ್ದಿಲ್ಲ, ಎಲ್ಲ ಕೂಲಿ ನಾಲಿ ಮಾಡ್ಕೊಂತ ಹೋಗುವಂತ ಪರಿಸ್ಥಿತಿ ಬರ್ತೈತಿ. ಇದಕ್ಕೆಲ್ಲದಕ್ಕೂ ಲಿಂಗಾಯತ ಸಮಾಜಕ್ಕೆ ಒಂದು ದೊಡ್ಡ ಮಹಾ ಬೆಳಕನ್ನ, ಶಕ್ತಿಯನ್ನು ತುಂಬಿದಂಥವ್ರು ಭಾಲ್ಕಿ ಹಿರೇಮಠ, ಬೆಗ ಬೆಳಗಾವಿಯ ನಾಗನೂರು ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳು, ಧಾರವಾಡ ಮುರುಘಾಮಠ ಮೃತ್ಯುಂಜಯಪ್ಪಗಳು, ಅದಕ್ಕೆ ಆಶೀರ್ವಾದ ಅಥಣಿ ಮುರುಘೇಂದ್ರ ಶಿವೇಗಳು, ಇತ್ಲಾಗ ಸುತ್ತೂರು ಮಠ, ಸಿರಿಗೇರಿ ಮಠ, ಸಿದ್ಧಗಂಗಾ ಮಠ, ಹಿಂಗ ಎಲ್ಲ ಮಠಗಳ ಮಹಾ ತಪಸ್ವಿಗಳು ಹಿಂಗ ಇದಕ್ಕೆ ಧಾರೆ ಎರೆದ್ರು ಅಂತ ತಿಳ್ಕೊಂಡು ಹೇಳಿ ಸಮಗ್ರ ಕರ್ನಾಟಕದಲ್ಲಿರ್ತಕ್ಕಂಥ ಲಿಂಗಾಯತರು ಇವತ್ತಿನ ದಿವಸ ಏನಾದ್ರೂ ಎದ್ದು ಕಾಣ್ತಾರೆ ಅಂತಂದ್ರೆ ಈ ಮಠಗಳೇ ಆಶೀರ್ವಾದ. ಇದನ್ನ ನಾವೆಂದೂ ಮರಿಬಾರ್ದು. ಅದಕ್ಕೆ ಇವತ್ತಿನ ದಿವಸ ನಾನು ಒಂದು ಸಮಾಜಕ್ಕೆ ಸಂದೇಶ, ಒಂದು ಒಂದು ವಿನಂತಿ ಮಾಡ್ಕೊಳ್ಳೋದು ಏನಂತಂದ್ರೆ, ಬಹಳ ಜನ ಬಹಳ ಜನ ಓದ್ಯಾರ ಕಷ್ಟದಾಗ. ನಮ್ಮ ಸಂಗಮನಾಥ ಲೋಕಾಪುರ ಶರಣರು ಹೇಳಿದ್ರು, ಇಂಥವು ಸಾವಿರಾರು ವಿದ್ಯಾರ್ಥಿಗಳ ಕತೆಗಳು ಇಲ್ಲಿ ಬಂದಂತಾಗ. ಆದ್ರೆ ಆದ್ಮ್ಯಾಗ ಏನಾಗತಿ ಅಂತಂದ್ರೆ, ನಾವೆಲ್ಲ ದೊಡ್ಡವ್ರ ಹಾಕೇವಿ, ಎಲ್ಲ ಹಾಕೇವಿ, ಎಲ್ಲ ಹಾಕೇವಿ, ಎಲ್ಲ ಮುಗಿತೈತಿ. ಆದ್ರೆ ನನಗೇನು ಕೆಟ್ಟ ಅನಿಸ್ತತಿ ಅಂತಂದ್ರೆ, ಎಲ್ಲಿ ಯಾರಿಗೆ ಪ್ರಜ್ಞೆ ಐತಿ ಅವ್ರು ಕರೆಕ್ಟ್ ಅದಾರ, ಯಾರಿಗೆ ಪ್ರಜ್ಞೆ ಇಲ್ಲ ಅವ್ರಿಗೆ ಈ ಮಾತು ಅನ್ವಯಿಸತಿ. ಏನಂತಂದ್ರೆ, ಅವರು ಎಲ್ಲ ಲಗ್ನ ಮಾಡ್ಕೊಂತಾರೆ, ಮಕ್ಕಳು ಮಾಡ್ಕೊಂತಾರೆ, ದೊಡ್ಡ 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 ರೊಕ್ಕ ಬರ್ತೈತಿ, ಎಲ್ಲ ಬರ್ತೈತಿ. ಮುಂದೆ ಎಲ್ಲಿಗೆ ಹೋಗ್ತಾರ ಅಂತಂದ್ರೆ ಅವರು ತಿರುಪತಿ ವೆಂಕಟಪ್ಪಗೆ ಹೋಗ್ತಾರಲ್ಲಿ. ಅಲ್ಲಿ ಹೋಗಿ ಐವತ್ತು ಸಾವಿರ ಒಂದು ಲಕ್ಷ ಹುಂಡಿಗೆ ಹಾಕಿ ಬರ್ತಾರೆ. ಧರ್ಮಸ್ಥಳಕ್ಕೆ ಅಲ್ಲೊಂದು ಐವತ್ತು ಸಾವಿರ ಹುಂಡಿಗೆ ಹಾಕಿ ಬರ್ತಾರ. ಅನ್ನಪೂರ್ಣ ಅಲ್ಲೊಂದು ಐವತ್ತು ಸಾವಿರ ಅಲ್ಲಿ ಹುಂಡಿಗೆ ಹಾಕಿ ಬರ್ತಾರ. ನನಗಿಷ್ಟು ಕೆಟ್ಟ ಅನಿಸ್ತತಿ, ಏನಪ್ಪ ಉಣ್ಣಾಕ ಊಟ ಇಲ್ದಾಗ, ಉಡಾಕ ಬಟ್ಟೆ ಇಲ್ದಾಗ, ರಟೇಕ ಬರ್ಯಾಕ ಬರ್ದೇ ಇದ್ದಾಗ, ಇಂಥ ಅಪ್ಪಗಳು ಮಹಾನ್ ತಪ್ಪುಗಳು ಅಂತವ್ರು, ದೊಡ್ಡ ತಪಸ್ವಿಗಳಂತಂತವ್ರು ಇಷ್ಟೆಲ್ಲ ಬದುಕು ರೂಪಿಸಿದಾರ ತಮ್ಮ. ಅದಕ್ಕೆ ನೀನು ಹೋಗಿ ಅಲ್ಲೇ ಮತ್ತೆಲ್ಲ ಅಂಗಿ ಕಳೆದು ಲಿಂಗ ಇಲ್ಲದಂಗೆ ಹೋಗಿ ಅಲ್ಲೆಲ್ಲ ಹಿಂಗೆ ಎಷ್ಟು ಅನ್ಯಾಯ ಅನಿಸ್ತತಿ. ಅದಕ್ಕಾಗಿ ನಮ್ಮ ಭಕ್ತಿ ಯಾವಾಗಲೂ ಕೂಡ ಜಂಗಮಕ್ಕೆ ಸಲ್ಲಬೇಕು. ಇಲ್ಲಿ ಜಂಗಮ ದಾಸೋಹ ಇವತ್ತು ನಿರಂತರವಾಗಿ ಮತ್ತೆ ಈ ನಾಲ್ಕೈದು ನೂರು ಹುಡುಗರು ಇಲ್ಲಿ ಇರ್ತಾರೆ. ಇದು ಹರಿತಕ್ಕಂಥ ನದಿ. ಇದು ಮುಂದೆ ಹಳೆ ನೀರು ಹೋಗಿರ್ತೈತಿ, ಹೊಸ ನೀರು ಬರ್ತೈತಿ. ಹಳೆ ಹುಡುಗರು ಹೋಗಿರ್ತಾರೆ, ಹೊಸ ಹುಡುಗರು ಬರ್ತಾರೆ. ಅವ್ರು ನಿರಂತರವಾದಂಥ ಒಂದು ದಾಸೋಹ ನಡೀತಿರ್ತೈತಿ. ಈ ಹೊಳಿಗೆ ನಾಲ್ಕು ಹನಿ ನೀರು ಯಾಕೆ ಹಾಕಬಾರ್ದು ನಾವು? ಹೊಳಿ ನೀರು ಹರಿತಿರ್ತೈತಿ, ಅದು ಹೊಳಿ ನೀರು ಮ್ಯಾಲಿಂದ ಬರ್ತಿರ್ತೈತಿ, ಅದು ಅದಕ್ಕೆ ಕೊರತೆ ಆಗಂಗಿಲ್ಲ. ಅದು ನಮ್ಮದು ಒಂದಿಷ್ಟು ನಾಲ್ಕು ಹನಿ ನೀರು ಇರ್ಲಿಲ್ಲ ಅಂದಾಗ ಆ ಮನುಷ್ಯ ಏನಾಕದಂದ್ರ ಅವನು ಹೊಳಿ ಸ್ವರೂಪನ ಆಗಿಬಿಡ್ತಾನ. ನಾಲ್ಕು ಹನಿ ನೀರು ಹಾಕಿದನು ಹೊಳಿ ಸ್ವರೂಪ, ಅವನು ಮಹಾತ್ಮ ಹಾಕನವ. ಅದಕ್ಕಾಗಿ ಈ ಒಂದು ಪ್ರಜ್ಞೆ ನಮ್ಮ ಲಿಂಗಾಯತ ಸಮಾಜದಲ್ಲಿ ಬರಬೇಕು ಅಂತ ನನಗೆ ಅನಿಸ್ತದೆ. ಅದಕ್ಕಾಗಿ ಇವತ್ತು ಲಿಂಗಾಯತ ಸಮಾಜ ನಮ್ಮ ಮಠಗಳು ಮಾಡಿದಂಥ ಮಹಾ ಕೆಲಸವನ್ನ, ಕಾರ್ಯವನ್ನ ಸ್ಮರಣೆ ಮಾಡಿಕೊಂಡು ಯಾವತ್ತೂ ಇದು ದೊಡ್ಡ ತಪಸ್ವಿಗಳ ಮಠ. ಇದು ಎಂಥ ಮಹಾ ತಪಸ್ವಿಗಳಂತಂದ್ರೆ ನಮ್ಮ ಅಪ್ಪಗಳು ಹೇಳಿದ್ರಲ್ಲ ಸಂಗಮನಾಥ್ ಲೋಕಾಪುರ ಅವರು, ಸತ್ತ ಸತ್ತಂತ ಆಕಳವನ್ನ ಬದುಕಿಸಿದಂಥವ್ರು, ಸತ್ತಂತ ಮನುಷ್ಯನನ್ನ ಬದುಕಿಸಿದ ಅಥಣಿಶಿವೆಗಳು. ಇಲ್ಲಿ ಮೃತ್ಯುಂಜಯಗಳಂತ ಎಂಥ ಮಹಾಪೌಡಗಳು, ಮಹಾನ್ ತಪಗಳಂತ ಎಂಥ ಮಹಾಪೌಡಗಳು, ಅದ್ಭುತವಾದಂಥ ಪೌಡ, ಸತ್ತವ್ರಿಗೆ ಜೀವವನ್ನು ಕೊಟ್ಟಂಥವ್ರು. ಇಂಥವ್ರು ಮಹಾತ್ಮರ ನಾವಿಲ್ಲಿ ಬರಲಿಲ್ಲ ಅಂತಂದ್ರೆ ನಾವು ಎಲ್ಲೆಲ್ಲೋ ಹೋಗ್ತೇವೆ ಅಂತಂದ್ರೆ ಎಂಥ ಒಂದು ಅಜ್ಞಾನ ನಮ್ಮಲ್ಲಿ ಮುಸುಗತೈತಿ ಅಂತ. ಇವತ್ತಿಗೂ ಕೂಡ ಒಂದು ಮಾತನ್ನು ಹೇಳಕ್ಕೆ ಪ್ರಯತ್ನ ಮಾಡ್ತೇನೆ.
ಮಹಾಂತಪ್ಪಗಳ ಲಿಂಗ ಆಗ ಲಿಂಗದೊಳಗೆ ಆಗ್ಯಾರಂತ ಯಾರು ತಿಳ್ಕೊಬಾರ್ದು. ನೈ ನಿಸರ್ಗದತ್ತವಾಗಿ ನೈಸರ್ಗಿಕವಾಗಿ ಇದೊಂದು ಶರೀರ ಇದು ಬರ್ತತಿ, ಈ ಶರೀರ ಕರಗ್ತತಿ. ಆದ್ರ ಅದ್ರೊಳಗಿರ್ತಕ್ಕಂಥ ಚೈತನ್ಯ ಏನೈತಲ್ಲ, ಆ ಚೈತನ್ಯ ಯಾವತ್ತೂ ಇಲ್ಲೇ ಐತಿ, ಇಲ್ಲೇ ಐತೆ ಅದು. ಈ ಚೈತನ್ಯ, ಆ ಚೈತನ್ಯ ಹೊರಗೆ ಹೋದ ಮ್ಯಾಗ ಈ ಶರೀರ ಹೋಗಿರ್ತೈತಿ. ಆ ಚೈತನ್ಯ ಹೋಗ್ಲೇ ಹೋಗಿರ್ತೈತಿ. ಎಲ್ಲ ತನ್ನ ಭಕ್ತರನ್ನ ನೋಡ್ಕೋಂತ ಇಲ್ಲೇ ಕುಂತಿರ್ತೈತಿ ಅದು. ಇಲ್ಲೇ ಐತಿ ಮಹಾಂತಪ್ಪಗಳೆಲ್ಲ ಇಲ್ಲೇ ಅದಾರ ಅವರು. ಇಲ್ಲಿ ಡಾಕ್ಟರ್ ಮಲ್ಲಿಕಾರ್ಜುನಪ್ಪಗಳ ಪಾದದಲ್ಲಿ, ಪೂಜ್ಯ ಶಿವಬಸವ ಮಲ್ಲಮ್ಮ ಬ್ರಹ್ಮ ಸ್ವಾಮಿಗಳಲ್ಲಿ, ಜಂಗಮ ಮೂರ್ತಿಗಳಲ್ಲಿ, ವಿದ್ಯಾರ್ಥಿಗಳಲ್ಲಿ, ಮಠದ ಸದ್ಭಕ್ತರಲ್ಲಿ ಅವರ ಸ್ಮರಣೆಯಲ್ಲಿ ಆ ಚೈತನ್ಯ ಶಾಶ್ವತವಾಗಿರ್ತೈತಿ. ಈ ಮಾತು ನಂಬಬೇಕು. ಇದು ಸತ್ಯ, ಇದು ಇದು ಸತ್ಯ. ಮಹಾಂತಪ್ಪಗಳ ಲಿಂಗದೊಳಗೆ ಹೋತ್ ಬಿಡಪ್ಪ ಅನ್ನೋ ಅನ್ನಂಗಿಲ್ಲ. ಅದು ಹೋತನ್ನವ್ರು ಏನಿದೆಲ್ಲ ಅಜ್ಞಾನ, ಅದು ಐತೆ ಅನ್ನೋದೇನೈತಲ್ಲ ಅದು ಸುಜ್ಞಾನ. ಅದಕ್ಕಾಗಿ ಇವತ್ತು ಮಹಾಂತಪ್ಪಗಳವರನ್ನ ಪರಮ ಪೂಜ್ಯ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಯವರ ಪಾದದಲ್ಲಿ ನಾವು ಕಾಣ್ಬೇಕು. ಆ ಚೈತನ್ಯಲ್ಲಿ ಇರ್ತೈತೆ ಅದು. ಆ ಖಂಡಿತವಾಗಿ ನಮ್ಮ ಮಹಾಂತಪ್ಪಗಳು ಅದಾರ ಅಂತ ಬಂದ್ವಿ ಅಂತಂದ್ರೆ.